Sir, happy birthday sir, ಒಳ್ಳೇದಾಗ್ಲಿ. ಸೊ ಈ ದಿನ ಅಂದ್ರೆ ಇವತ್ತು ವಿಶೇಷ ನೀವು ಕೇಕ್ ಕತ್ತರಿಸದೆ ಒಂದು ನೋವಿನಲ್ಲಿ, ಯಾಕಂದ್ರೆ ನೆನ್ನೆ ಆದಂಥ ವಿಚಾರದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದೀರಾ.
ಇಲ್ಲ, ಹೌದು, ನಿನ್ನೆ ಅದೇ ನಿನ್ನೆ ಅಲ್ಲಿ ಪಹಲ್ಗಾಮಲ್ಲಿ ಟೆರರಿಸ್ಟ್ ಅಟ್ಯಾಕ್ ಆದ್ಮೇಲೆ ಸಖತ್ ಬೇಜಾರಾಯಿತು. ಅಂದರೆ ಏನು ಪಾಪ ಏನು ಮಾಡಿದ್ರು ಅಲ್ಲಿ ಹೋಗಿದ್ದ ಜನ ಎಲ್ಲ. ಅಂದರೆ ಹುಟ್ಟುಹಬ್ಬನ ಆಚರಿಸೋದು ಬೇಡ ಅಂದ್ಕೊಂಡೆ, ಬಟ್ ಸುಮಾರು ಜನ ಊರುಗಳಿಂದ ಎಲ್ಲ ಫ್ಯಾನ್ಸ್ ಬಂದಿದ್ರು. ಅಟ್ಲೀಸ್ಟ್ ಅವರಂತ ವಿಶ್ ಮಾಡಿ ಅವ್ರನ್ನೆಲ್ಲ ನೋಡೋಣ ಅಂತ ಅಷ್ಟೇ ಮಾಡಿದೆ. ಅದಕ್ಕೆ ಕೇಕ್ ಏನು ಸೆಲೆಬ್ರೇಷನ್ ಏನು ಬೇಡ ಅಂತ ಹೇಳಿದ್ದೀನಿ ಆದಷ್ಟು. ಬಟ್ ಪಾಪ ಊರಿಂದೆಲ್ಲ ಬಂದಿದ್ದಾರೆ, ಅವ್ರನ್ನೆಲ್ಲ ಒಂದು ಮೀಟ್ ಮಾಡಬೇಕು ಅಂತ ಒಂದು ಸಂತೋಷ ಅಷ್ಟೆ.
ಹ್ಮ್ ಸರ್, ಈ ಥರ ಅಟ್ಯಾಕ್ಗಳ ಬಗ್ಗೆ ಆಗಿಂದ
ಇಲ್ಲ, ಅದು ನಡೀತಾನೆ ಇದೆ. ಅಫ್ಕೋರ್ಸ್ ಇದಕ್ಕೆ ಸೀರಿಯಸ್ ಆ್ಯಕ್ಷನ್ ತೊಗೊಳ್ಲೇಬೇಕು. ಆ್ಯಂಡ್ ಯಾವ ಕಾರಣ ಆಗಿದ್ದಾರೆ ಅವ್ರಿಗೆ ಡೆಫಿನೆಟ್ಲಿ ದೇವರು ಒಂದು ಶಿಕ್ಷೆ ಕೊಟ್ಟೆ ಕೊಡ್ತಾರೆ ಖಂಡಿತ.
ಸರ್, ಒಂದು ಧರ್ಮವನ್ನ ಟಾರ್ಗೆಟ್ ಮಾಡೋದು ಎಷ್ಟು ಸರಿ? ಅಂದ್ರೆ ಧರ್ಮನ ಕೇಳ್ಬಿಟ್ಟು ಅವರು ಹೊಡೆದಿರೋದು.
ಹಿಂದೂನ ಅಂತ ಕೇಳ್ಬಿಟ್ಟು ಅಟ್ಯಾಕ್ ಮಾಡೋದು.
ಸೊ ಹಿಂದೂಗಳ ಮೇಲೆ ಈ ತರ ನರಮೇಧಗಳಾಗ್ತಾನೆ ಇದೆ.
ಇಲ್ಲ, ಸಖತ್ ಬೇಜಾರಾಯಿತು. ಆಮೇಲೆ ಸುಮಾರು ಕಡೆಯಿಂದ ಜನ ಅಲ್ಲಿ ಹೋಗಿರ್ತಾರೆ. ಏನು ಒಂದು ಟೂರಿಸ್ಟ್ಗಾಗಲಿ ಒಂದು ವೆಕೇಷನ್ಗಾಗಲಿ ಹೋದಾಗ ಪಾಪ ಅವರು ಖುಷಿಯಾಗಿರೋಣ ಅಂತ ಹೋದಾಗ ಅಲ್ಲಿ ಇಂಥ ಘಟನೆ ಆದಾಗ ನಿಜವಾಗ್ಲೂ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ನಮ್ಮ ಕರ್ನಾಟಕದಿಂದ ಕೆಲವರು ಇದ್ದಾರೆ, ಸುಮಾರು ಬೇರೆ ಬೇರೆ ರಾಷ್ಟ್ರ ಎಲ್ಲರೂ. ಅಂದರೆ ಎಸ್ಪೆಷಲಿ ಕಾಶ್ಮೀರ್ ಅನ್ನೋದು one of the most beautiful places. ಎಲ್ಲರೂ ಖುಷಿಪಟ್ಟು ಅಂಥ ವಾತಾವರಣ ನೋಡೋಕೆ ಹೋದಾಗ ಅಲ್ಲಿ ಇಂಥ ಘಟನೆ ಆದಾಗ ತುಂಬ ಬೇಜಾರಾಗುತ್ತೆ ನಿಜವಾಗ್ಲೂ.
ನೀವು ಲಡಾಖಲ್ಲಿ ಶೂಟ್ ಮಾಡಿದ್ರಿ ಯುವನ.
ಶೂ ಸಿನಿಮಾ ಶೂಟಿಂಗ್.
ಸೊ ಅಲ್ಲಿ ಹೇಗಿತ್ತು ಸರ್?
ಹೌದು.
ಅಂದ್ರೆ ಅಂದ್ರೆ ಸೆಕ್ಯೂರಿಟಿ ಎಲ್ಲ ಇತ್ತ ಆಗ ನೀವು ಶೂಟ್ ಮಾಡಿದಾಗೆಲ್ಲ?
ಇಲ್ಲ, ನಾವು ಹೋಗಿದ್ದ ಟೈಮಲ್ಲಿ ಚೆನ್ನಾಗಿ ಸೆಕ್ಯೂರಿಟಿ ಅಂದರೆ ಆ ಪಾರ್ಟ್ ಆ ಟೈಮಲ್ಲಿ ಏನು ಅಷ್ಟು ನಡೀತಿರ್ಲಿಲ್ಲ. ಆಲ್ಮೋಸ್ಟ್ ಎಲ್ಲ ಕಡೆನೂ ಆಲ್ವೇಸ್ ಕಾಶ್ಮೀರಲ್ಲಿ ನೀವು ಎಲ್ಲೇ ಹೋದ್ರೂ ಅಲ್ಲಿ ಫೌಜ್ ಅವ್ರು ಇದ್ದೇ ಇರ್ತಾರೆ, ಪೊಲೀಸವ್ರು ಇದ್ದೇ ಇರ್ತಾರೆ. ಆ್ಯಂಡ್ ಏನಂದರೆ ನಿಜ ನಾನು ಏನು ಹೇಳ್ಬೇಕಂದ್ರೆ ಗೊತ್ತಾಗ್ತಿಲ್ಲ. ಸಖತ್ ಬೇಜಾರಾಯ್ತು ಅಷ್ಟೇ ನೆನ್ನೆ ಆ ವಿಷಯ ನೋಡಿ. ಆ್ಯಂಡ್ ಪಾಪ ಕೂತಿದ್ದವ್ರನ್ನ, ಓಡಾಡ್ತಿರೋರ್ನ ಆ ಥರ ಎಲ್ಲ ಸಖತ್ ಬೇಜಾರಾಯಿತು.
ಸರ್, ಇವತ್ತು ನಿಮ್ಮ ಸಿನಿಮಾದ ಒಂದು ಟೀಸರ್ ಬಿಡುಗಡೆ ಆಗುತ್ತೆ, ಯಾವಾಗ ಆಗುತ್ತೆ ಏನು ಅಂತ, ಅದನ್ನು ಪೋಸ್ಟ್ಪೋನ್ ಆಗುತ್ತಾ ಅಥವಾ ಹೇಗೆ ಅಂತ?
ಗೊತ್ತಿಲ್ಲ, ಇನ್ನೂ ಆ ಟೀಮ್ ಅವ್ರು ಅದೆಲ್ಲ ಡಿಸ್ಕಸ್ ಮಾಡ್ತಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಅದನ್ನು ಹೇಳ್ತೀನಿ ನಾನು.
ಇವತ್ತು ನಿಮ್ಮದು ಅಂದರೆ ಎರಡು ಕ್ಲಬ್ ಆಗಿದೆ, ಅಂದರೆ ಸೆಲೆಬ್ರೇಷನ್ ಅನ್ನೋದಕ್ಕೆ.
ಹೌದು, ಚಿಕ್ಕ ವಯಸ್ಸಿಂದನೂ ಜೊತೆಗೆ ಆಚರಿಸ್ಕೊಂಡ್ ಬಂದಿದ್ದು. ಅವ್ರದ್ದು ಹುಟ್ಟುಹಬ್ಬದ ಹಿಂದಿನ ದಿವಸ ಹುಟ್ಟಿದ್ದು ನನ್ನ ಪುಣ್ಯ ಅನಿಸುತ್ತೆ. ಅವ್ರ ಜೊತೆ ಹುಟ್ಟುಹಬ್ಬನ ಆಚರಿಸೋ ಆ ಪುಣ್ಯ ನನಗೂ ಸಿಕ್ತು.
ಇವತ್ತೇನಾರು ಅಲ್ಲಿಗೆ ಹೋಗುವಂಥ
ಹಾಂ ಹೌದು, ಖಂಡಿತ ಪ್ರತಿ ವರ್ಷ ಹೋಗ್ತೀನಿ. ಈಗ ಮಧ್ಯಾಹ್ನದ ಮೇಲೆ ಅಲ್ಲಿ ಹೋಗಿ ಅವ್ರ ಆಶೀರ್ವಾದ ತಗೊಳ್ತೀನಿ.
ಸರ್, ನಿನ್ನೆ ಧೃತಿ ಅವ್ರದ್ದು ಇತ್ತು. ಅಂದ್ರೆ ನಿಮ್ಮ ಮನೇಲಿ ಎಲ್ಲರದು ಏಪ್ರಿಲ್
ಮನೆ ಏಪ್ರಿಲ್ ಅಂತಂದ್ರೆ
ಹೌದು, ಸುಮಾರು ಜನ ಇದೆ. ಧೃತಿ ಹುಟ್ಟುಹಬ್ಬದಿಂದ ಶುರು ಆಗುತ್ತೆ. ಇವತ್ತು ನಂದು, ನಾಳೆ ನಮ್ಮ ತಾತಂದು, ಆಮೇಲೆ ಧೀರೇನ್ ಅವ್ರದ್ದು ಇದೆ. ಆ್ಯಂಡ್ ನನ್ನ ತಂಗಿ ವಂದಿತಾದ್ ಕೂಡ ಮೂವತ್ತನೇ ತಾರೀಕು. ಆಮೇಲೆ ಮೇಯಲ್ಲಿ ನಮ್ಮ ಅಣ್ಣಂದು ಹುಟ್ಟುಹಬ್ಬ. ಸೊ ಒಂಥರ ಏಪ್ರಿಲ್ ಮೇ ಈ ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲರೂ ಹುಟ್ಟುಹಬ್ಬನೇ ಆಚರಿಸೋದು ಜಾಸ್ತಿ.
ಸರ್, ಎಕ್ಕ ಟೀಸರ್ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು? ಈಗ ಆಲ್ರೆಡಿ ಸಾಂಗ್ ತುಂಬಾ ಹಿಟ್ ಆಗಿದೆ.
ಏನೋ ತುಂಬ ಹೊಸ್ದಾಗಿ ಏನೋ ಮಾಡಿದ್ದೀನಿ ನಾನು, ಎಸ್ಪೆಷಲಿ ತುಂಬ ಹೊಸ್ದಾಗಿ ಏನೋ ಮಾಡಿದ್ದೀನಿ. ಬಟ್ ಟೀಮೆಲ್ಲ ಸೇರಿಕೊಂಡು ಎಲ್ಲ ನೀವು ನೋಡ್ಬಿಟ್ಟು ಹೇಳ್ಬೇಕು. ಅದು ಸದ್ಯಕ್ಕೆ ಡಿಸ್ಕಸ್ ಆಗ್ತಿದೆ ಏನು ಮಾಡ್ಬೇಕು ಅದನ್ನು ಇವಾಗ ಲಾಂಚ ಏನು ಅಂತ. ಬಟ್ ನೋಡಿದ್ಮೇಲೆ ನಿಮ್ಮ ಅಭಿಪ್ರಾಯ ತಿಳ್ಕೊಳಕ್ಕೆ ನಾನು ಕಾಯ್ತಾ ಇದ್ದೀನಿ.
ಎಕ್ಕ ಮತ್ತೊಂದು ಜಾಕಿ ಆಗುತ್ತಾ ಅಂತ ಅಭಿಮಾನಿಗಳ ಕಡೆಯಿಂದ
ಏ ಛೇ, ಖಂಡಿತ ಇಲ್ಲ. ಜಾಕಿ ಥರ ಇನ್ನೊಂದು ಸಿನಿಮಾ ಬರೋಕ್ಕೆ ಸಾಧ್ಯನೇ ಇಲ್ಲ. ಎಕ್ಕಾನೇ ಬೇರೆ, ಬಟ್ ಜಾಕಿ ಸಿನಿಮಾ ಏನಂದರೆ ಆ ಸಿನಿಮಾಯಿಂದ ನಾನು ತುಂಬ ಇನ್ಸ್ಪೈರ್ ಆಗಿದ್ದೀನಿ ಅವ್ರ ಕ್ಯಾರೆಕ್ಟ್ರಲ್ಲಾಗಲಿ. ಆ್ಯಂಡ್ ಆಮೇಲೆ ಅಫ್ಕೋರ್ಸ್ ಎಕ್ಕ ಟೈಟ್ಲ್ ಅಂತ ಬಂದಾಗ ಮೊದಲು ಜ್ಞಾಪಕ ಬರೋದೇ ಜಾಕಿ ಸಿನಿಮಾ. ಯಾಕಂದರೆ ಅಂಥ ಇಂಪ್ಯಾಕ್ಟು ಕೊನೆಗೆ ಲಾಸ್ಟ್ ರೀ ರಿಲೀಸ್ ಆದಾಗಲೂ ಯಾವ ಥರ ಸೆಲೆಬ್ರೇಷನ್ ಇತ್ತು, ಈಗ ಅಪ್ಪು ಸಿನಿಮಾ ರಿಲೀಸ್ ಆದಾಗಲೂ ಆ ಥರ ಸೆಲೆಬ್ರೇಷನ್. ಸೊ ಕೆಲವು ಸಿನಿಮಾ ಏನಂದರೆ ಅದು ಯಾವತ್ತಿದ್ರೂ ಆ ಥರ ಸಿನಿಮಾನ ಮತ್ತೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಟ್ ಏನಂದರೆ ಅದರಲ್ಲಿ ಇನ್ಸ್ಪೈರ್ ಆಗಿರೋ ಕೆಲವು ವಿಷಯನ ನಮಗೆ ತೋರ್ಸೋಕ್ಕೆ, ಆಡಿಯನ್ಸಿಗೆ ತೋರಿಸ್ಬೇಕು ಅಂತ ಒಂದು ಆಸೆ ಅಷ್ಟೆ.
ಸರ್, ಅಂದ್ರೆ ಇವತ್ತು ರಿಲೀಸ್ ಪೋಸ್ಟ್ಪೋನ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ.